ಎಲ್ಲರಿಗೆ ನಮಸ್ಕಾರ. ಇವತ್ತು ಈಶ್ವರಿ ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾ ವಿಶ್ವವಿದ್ಯಾಲಯ Bidar ಶಾಖಾ ಕಡೆಂದು ಇದು ಬ್ಲಡ್ ಡೊನೇಷನ್ ಕ್ಯಾಂಪ್ ಏನು ಆರ್ಗನೈಸ್ ಆಗಿದೆ. ಇದು ಆ್ಯಕ್ಚುಲಿ ರಾಷ್ಟ್ರಮಟ್ಟದ ಒಂದು ಕ್ಯಾಂಪ್ ಇದೆ. ಅವ್ರದ್ದು ಲಕ್ಷ ಒಂದು ಲಕ್ಷ ಮ್ಯಾಲೆ ಡೊನೇಷನ್ಸ್, ಬ್ಲಡ್ ಯೂನಿಟ್ಸ್ ಕಲೆಕ್ಷನ್ ಆಗಬೇಕು ಅಂತ ಒಂದು ಸಂಕಲ್ಪ ಮಾಡ್ಕೊಂಡಿದ್ದಾರೆ. ಇವತ್ತು Bidarನಲ್ಲಿ ಟ್ವೆಂಟಿ ಸೆಕೆಂಡ್ ಆಗಸ್ಟ್ ಈ ಡೇಟಿಗೆ ಇದು ಬ್ಲಡ್ ಕ್ಯಾಂಪ್ ಆಯೋಜನೆ ಆಗ್ತಾ ಇದೆ. ನಾವು ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿ ಕಡೆಂದು ಎಷ್ಟಾಯಿತು ಅಷ್ಟು ಅವರಿಗೆ ಸಹಾಯ ಮಾಡಿ, ಎಲ್ಲ ಕಾಲೇಜಸ್ನಾಗ ಏನು ಯೂತ್ ರೆಡ್ ಕ್ರಾಸ್ ಯೂನಿಟ್ಸ್ ಇದೆ, ಅಲ್ಲಿಂದನೂ ನಮ್ಮ ವಾಲಂಟಿಯರ್ಸ್, ಸ್ಟೂಡೆಂಟ್ಸ್ ಅವ್ರು ಬಂದು ಇಲ್ಲಿ ಬ್ಲಡ್ ಡೊನೇಷನ್ದಾಗ ಭಾಗವಹಿಸೋರಿದ್ದಾರೆ. ನಮಗೆಲ್ಲರಿಗೆ ಗೊತ್ತದ, ಎಲ್ಲಕ್ಕಿಂತ ಶ್ರೇಷ್ಠ ದಾನ ರಕ್ತದಾನ ಇದೆ. ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ದು ಯುಗ ಇದೆ. ಆದರೆ ಇಷ್ಟೆಲ್ಲ ನಾವು ಸೈನ್ಸ್ ಟೆಕ್ನಾಲಜಿದಾಗ ಮುಂದುವರೆದ್ರೂ ಇನ್ನು ರಕ್ತ ಆರ್ಟಿಫಿಷಿಯಲಿ ಕ್ರಿಯೇಟ್ ಮಾಡಲಿಕ್ಕೆ ನಮಗಾಗಿಲ್ಲ. ಸೊ ರಕ್ತ ಸಿಗಬೇಕಂದ್ರೆ ನಮ್ಮ ಮನುಷ್ಯನ ಶರೀರದಿಂದೇ ಸಿಗ್ಬೋದು. ಅದಕ್ಕೆ ನಾವೆಲ್ಲರೂ ಇನ್ನೂ ಇಷ್ಟು ಮುಂದಾಗಿ ಈ ರಕ್ತದಾನ ಕಾರ್ಯಕ್ರಮದಾಗ ಭಾಗವಹಿಸಬೇಕು. ಇನ್ನೂ ಇಷ್ಟು ನಮ್ಮ ಮಕ್ಕಳಿಗೆ ಇದು ಇದ್ರ ಬಗ್ಗೆ ಅವೇರ್ನೆಸ್ ಸ್ಪ್ರೆಡ್ ಮಾಡಬೇಕು.